ಕಳೆದ ಎರಡು ತಿಂಗಳ ಹಿಂದೆ ಶಿಥಿಲಾವಸ್ಥೆಯಲ್ಲಿದ್ದ ಕೆದಮುಳ್ಳೂರು ಗ್ರಾಮದ ಕಮಲ ಎಂಬ ಮಹಿಳೆಯ ಮನೆ ಬಿದ್ದು ಹೋಗಿದ್ದು ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ರು. ಕಮಲ ಅವರ ಒಬ್ಬ ಮಗಳು ಕೂಡ ಕಳೆದ ಐದು ವರ್ಷಗಳಿಂದ ಅಂಗವೈಕಲ್ಯ ಉಂಟಾದ ಹಿನ್ನೆಲೆ ತಾಯಿ ಜೊತೆಗೆ ನೆಲೆಸಿದ್ರು. ಮಾಹಿತಿ ತಿಳಿದ ಬಿಲ್ಲವ ಸಮಾಜದ ಅಧ್ಯಕ್ಷ ಬಿಎಂ ಗಣೇಶ್ ಅವರು ಬಿದ್ದ ಮನೆಗೆ ಭೇಟಿ ನೀಡಿ ಕಮಲ ಮತ್ತು ಅವರ ಪುತ್ರಿ ಪದ್ಮಾವತಿ ಅವರಿಗೆ ಧೈರ್ಯ ತುಂಬಿದ್ರು. ಅಲ್ಲದೆ ಮನೆ ಕಟ್ಟಿಸಿಕೊಡ್ತೇನೆ ಅಂತ ಭರವಸೆ ನೀಡಿದರು. ಕೇವಲ ಎರಡು ತಿಂಗಳ ಅವಧಿಯಲ್ಲಿ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಾಲ್ಕು ಕೋಣೆ ಇರುವ ನೂತನ ಮನೆ ನಿರ್ಮಾಣ ಮಾಡಿ ಕಮಲ ಅವರ ಕುಟುಂಬಕ್ಕೆ ಹಸ್ತಾಂತರ ಮಾಡಿದ್ದಾರೆ.
ಕಿಶೋರ್ ಅಧ್ಯಕ್ಷರ ಅಧ್ಯಕ್ಷ.
ನನ್ನ ಹೆಸರು ಹೊನ್ನಪ್ಪ ನಾರಾಯಣ ಅಂತ ಕರೀತಾರೆ.
ಓಕೆ.
ಆದರೆ ಅವರು ತುಂಬ ಕಷ್ಟದಲ್ಲಿದ್ದರು. ಈಗ ಮನೆ ಬಿದ್ದ ಮೇಲೆ ಇನ್ನೂ ಕಷ್ಟದಲ್ಲಿ ಇದ್ದರು. ಈಗ ಸ್ವಲ್ಪ ಪರವಾಗಿಲ್ಲ. ಈಗ ನಮ್ಮ ಗಣೇಶ ಸತೀಶ್ ಅವರು ಒಂದು ಮನೆ ಕಟ್ಟಿಕೊಟ್ಟಿದ್ದಾರೆ, ಅವರಿಗೂ ಧನ್ಯವಾದಗಳು. ಅವಳು ಬೆಂಗಳೂರಲ್ಲಿದ್ದರು. ಅಲ್ಲಿ ಅವರ ಗಂಡ ತೀರೋದ ಮೇಲೆ ಅವಳಿಗೆ ಮಾನಸಿಕ ಆಗಿ ಈ ಥರ ಆಗಿದೆ ಅವಳಿಗೆ.
ಈ ಸಂದರ್ಭ ಗ್ರಾಮದ ವತಿಯಿಂದ ಗಣೇಶ್ ಅವರ ಕಾರ್ಯಕ್ಕೆ ಕೃತಜ್ಞತೆ ಸಲ್ಲಿಸಿ ಸನ್ಮಾನ ಮಾಡಲಾಯಿತು.
ಬಹುಶಃ ಕೊಟ್ಟಿದ್ದಾರೆ. ಯಾಕಂದ್ರೆ ಒಂದು ಬ- ಬಡ ಜನರನ್ನು ಗುರುತಿಸ್ಬಿಟ್ಟು ಅದಕ್ಕೊಂದು ಆ, ಒಂದು ವೇದಿಕೆ ನಿರ್ಮಾಣ ಮಾಡ್ಬೇಕಂತ ನಾವೇನು ಏನು ಮಾಡಿದ್ದು, ಅದು ಈಗ ಮಳೆಗಾಲದ ಒಂದು ಇದಕ್ಕೆ ಅದಕ್ಕೆ ಆಗೋದಿಲ್ಲ. ಈಗ ಸದ್ಯಕ್ಕೆ ಒಂದು ನೀವು ಮಾಡಿದ ಒಂದು ಕಾರ್ಯಕ್ಕೆ ನಾವೊಂದು ಅವರ ಆ ಬೆನಿಫಿಷರಿ ಏನು ನಮ್ಮ ಫಲಾನುಭವಿಗಳಿದ್ದಾರೆ, ಅವ್ರ ಪರವಾಗಿ ನಿಮಗೆ ಒಂದು ಚಿಕ್ಕ ಒಂದು ಒಂದು ಕಿರುಕುಳ ಕೊಟ್ಟು ನಾವು ಸನ್ಮಾನ ಮಾಡೋಕ್ಕೆ ಅಂತ ನಾವು ಏರ್ಪಾಡನ್ನು ಮಾಡಿದ್ವಿ, ಸ್ವೀಕಾರ ಮಾಡಿ.
ಕಿರುಗಾಣಿಕೆ ಕಿರುಕಾಣಿಕೆ ಇಂಚಿ ಬಲ್ಲೆ ಸೆಟ್ ಸೆಟ್.
ಓಕೆ.
ನನ್ನ ಬಾಕಿ ಇತ್ತನಾಗಲೇ ಒಂದೊಂದು.
ಅಂದಾಜು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡಾಗಿದೆ. ಅದರಲ್ಲಿ ಒಂದು ನಮ್ಮ ಉಪಾಧ್ಯಕ್ಷ ಉಪಾಧ್ಯಕ್ಷರಾದಂಥ ಪುರುಷೋತ್ತಮ ಅವರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಕಾರ್ಯದರ್ಶಿಯಾದಂಥ ಜನಾರ್ದನ್ ಅವರು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಸದಸ್ಯರಾದಂಥ ನಾರಾಯಣನವರು ಐದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಇನ್ನು ನಮ್ಮ ಸತೀಶ್ ಅವರು, ಖಜಾ ಖಜಾಂಚಿ ಆದಂಥ ಸತೀಶ್ ಅವರು, ಸಸಿಲಾರ್ ಅವರು ಐದು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ಮತ್ತು ಇವರ ತಮ್ಮ ಇವರ ತಮ್ಮ ಇವರು ಬಿ ಸಿ ರೋಡಲ್ಲಿರೋದು ಮೋಣಪ್ಪ ಪೂಜಾರಿ ಅಂತ ಇಲ್ಲೇ ಇದ್ದಾರೆ ಅವರು. ಅವರು ಹದಿನೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಟೋಟಲ್ ನಲವತ್ತೈದು ಸಾವಿರ ರೂಪಾಯಿ ಹಿಂಗೆ ದೇಣಿಗೆಯಲ್ಲಿ ಕೊಟ್ಟಿದ್ದಾರೆ. ಬಾಕಿ ಎಲ್ಲನೂ ನಾನು ನನ್ನ ಕೈಯಿಂದ ಹಾಕಿದ್ದೀನಿ. ಇದರಲ್ಲಿ ಒಂದು ಪೈಸನೂ ನಮ್ಮ ಬಿಲ್ಲವ ಸೇವಾ ಸಂಘದ ದುಡ್ಡಿಲ್ಲ. ಹೆಸರು ಮಾತ್ರ ಬಿಲ್ಲವ ಸೇವಾ ಸಂಘದ ಅಂತೇಳಿ ಕೊಡ್ತಾ ಇದ್ವಿ. ಯಾಕಂದರೆ ನಾವು ಬಿಲ್ಲವ ಸೇವಾ ಸಂಘದಿಂದ ಅಧ್ಯಕ್ಷನಾಗಿದ್ದೀವಿ, ಹೆಸರು ಅದಕ್ಕೆ ಬರಬೇಕು ಅಂತ ಹೇಳೋ ಉದ್ದೇಶದಿಂದ ನಾವು ಆ ಮನೆಯನ್ನು ಮಾಡಿ ಕೊಡ್ತಾ ಇದ್ವಿ.
ಇದ್ದಂಥ ಮನೆಯನ್ನ ಒಂದು ಹೆಣ್ಮಗಳು ಅಂಗವಿಕಲ ವಯಸ್ಸಾದ ಒಂದು ಮುತ್ತಜ್ಜ ಅಜ್ಜಿ ಇವರಿಗೆ ಇವರ ಸಂಘದ ಸ್ವಂತ ಮುತುವರ್ಜಿ ವಹಿಸಿದ ಗಣೇಶ್ ಅವರು ಮನೆಯನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಆ ಮನೆ ನಿರ್ಮಾಣ ಮಾಡಿದ್ದಕ್ಕೆ ಗ್ರಾಮಸ್ಥರ ಪರವಾಗಿ, ಎಲ್ಲ ಜನಾಂಗದ ಪರವಾಗಿ ಅವರಿಗೆ ಆರ್ಥಿಕ ಧನ್ಯವಾದ. ಹಾಗೆ.
ನನ್ನ ಹೆಸರು ಪರಮೇಶ್ವರ್ ಅಂತ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ. ಇದು ಇದು ಹಾಗೆ ಮನೆ ಬಿದ್ದಾದ ತಕ್ಷಣ ನಾವೇನು ಮಾಡಿದ್ವಿ, ಬಂದು ಸಡನ್ ನಮ್ಮ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಬಂದುಬಿಟ್ಟು ತಾತ್ಕಾಲಿಕ ಪರಿಹಾರ ಏನು ಉಂಟು ನಾವು ಅದೆಲ್ಲ ಮಾಡಿದ್ವಿ. ಅವ್ರನ್ನ ಒಂದು ಅಂಗವಿಕಲ ಒಂದು ಇದು ಒಬ್ಬರು ಇದ್ದಾರೆ, ಹಾಗೆ ನಮ್ಮ ಈ ಅಜ್ಜಿಯವರು ಇದ್ದರು. ಹೇಗೆ ಏನು ಮಾಡೋದು, ಬಂದೆಲ್ಲ ಮನೆಯೊಳಗಿರೋ ಸಾಮಾನು ಸಾಹಿತ್ಯನೆಲ್ಲ ಸ್ವಲ್ಪ ಹೊರಗಿಡುವಂಥದ್ದು ಅದೆಲ್ಲ ಆಗ್ಬಿಟ್ಟು ಅದು ಏನು ಅವತ್ತು ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಇವ್ರದ್ದು ಏನೊಂದು ಆಗುವಂಥದ್ದು ಅನಾಹುತ ಚಿಕ್ಕದಲ್ಲಿ ತಪ್ಪೋಗಿದೆ. ನಾವು ಏನು ಮಾಡೋದು, ಈಗ ನಾವು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಈಗ ಏನಾದ್ರು ಒಂದು ಇವರಿಗೆ ಮನೆ ಆಗಲೇಬೇಕು. ಯಾಕೆಂದ್ರೆ ಇವರು ಅಲ್ಲಿ ಹೋಗಿ ವಾಸ ಇರುವಂಥದ್ದು ನಾವು ನಮಗೂ ಸರಿ ಕಾಣ್ತಿಲ್ಲ. ಯಾಕೆಂದ್ರೆ ಏಜ್ ಆಗಿದೆ ಒಂದು, ಮತ್ತು ಒಂದು ಅಂಗವಿಕಲಲ್ಲಿ ಒಂಥರ ಇರುವಂತಾಗಿ ನಾವು ಅವರಿಗೆ ಸಪ್ರೇಟಾಗಿ ಇರುವಂಥದ್ದು ಮಾಡಿಕೊಡ್ಬೇಕಂದ್ರೆ ನಾವು ನಮ್ಮ ಉದ್ದೇಶನೂ ಇತ್ತು. ನಮ್ಮ ಗ್ರಾಮಸ್ಥರು ನಾವೆಲ್ಲ ಅದಕ್ಕೆ ಪ್ರಿಪೇರ್ ಆಗಿದ್ದು. ಹಾಗೆಯೇ ಅವರು ನಮ್ಮ ಬಿಲ್ಲವ ಸಂಘದಲ್ಲಿ ಅವರು ಸದಸ್ಯರಾಗಿದ್ದಾರೆ. ಈಗ ನಾನು ನಮ್ಮ ಆತ್ಮೀಯರು, ನಮ್ಮ ಬಿಲ್ಲವ ಸಂಘದ ಅಧ್ಯಕ್ಷರು ಇದ್ದಾರಲ್ಲ, ಅವರು ನಮ್ಮ ಆತ್ಮೀಯರು. ಹಾಗೆ ಅವ್ರ ಹತ್ರ ನಾವು ಬೇಡಿಕೆ ಇಟ್ಟು, ಅದು ನೋಡಿ ಈಗ ಏನಾದ್ರು ಮಾಡ್ಬೋದಾ, ನಿಮ್ಮ ಕಡೆಯಿಂದ ಏನಾದ್ರು ಮಾಡ್ಬೋದಾ ಅಂತ. ಹಾಗೆ ಅವ್ರು ಏನು ಹೇಳಿದ್ರು, ಆಯ್ತು ನಾವು ಅದು ಏನೋ ಉಂಟು ನಾವು ಸಂಘದಲ್ಲೆಲ್ಲ ಮಾತಾಡ್ಕೊಂಡು ಏನೋ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಒಳ್ಳೆ ಭರವಸೆ ಕೊಟ್ಟರು. ಹಾಗೆಯೇ ಆ ಭರವಸೆನೂ ಇವತ್ತು ಈಡೇರಿದೆ.
ಈ ಸಂದರ್ಭ ಬಿಲ್ಲವರ ಸಂಘದ ಆಡಳಿತ ಮಂಡಳಿಯ ಸದಸ್ಯರಾದ ನಾರಾಯಣ, ಸತೀಶ್, ಅನಿಲ್, ಸೀನಪ್ಪ, ಪುರುಷೋತ್ತಮ, ಜನಾರ್ದನ, ರಾಜ, ಅನಿತಾ, ಚಿತ್ರ, ಕಿಶೋರ್, ಶಂಕರ ಲಿಂಗಪ್ಪ, ಮೋನಪ್ಪ ಪೂಜಾರಿ ಸೇರಿದಂತೆ ಗ್ರಾಮದ ಹಲವಾರು ಮಂದಿ ಪಾಲ್ಗೊಂಡಿದ್ದರು.